ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಇದು ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಸೊ ಯಾರೆಲ್ಲ ಅತಿಥಿ ಶಿಕ್ಷಕರಿಗೆ ವೇಟ್ ಮಾಡ್ತಾ ಇದ್ದಾರೆ, ಸೊ ನೋಡಿ ಇಲ್ಲಿ ಅಲ್ ಅಲ್ಪಸಂಖ್ಯಾತರ ಇಲಾಖೆ ಕಡೆಯಿಂದ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಏನಪ್ಪ ಸುತ್ತೋಲೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆ ಮೂಲಕ ಏನು ಮಾಡ್ತಾಯಿದ್ರು, ತಾತ್ಕಾಲಿಕವಾಗಿ ಆಯ್ಕೆ ಮಾಡಲು ಅಗತ್ಯ ಮಾರ್ಗಸೂಚಿಗಳ ಬಗ್ಗೆ ಏನು ಮಾಡಿದ್ದಾರೆ, ಸುತ್ತೋಲೆಯನ್ನು ಹೊರಡಿಸ್ತಾ ಬಂದಿದ್ದಾರೆ. ಸೊ ಇವತ್ತಿನ ದಿನ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಏನು ಮಾಡೋಣ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಉತ್ತರಿಸೋ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಸೊ ಅಪ್ಲಿಕೇಶನ್ ಹಾಕೋದ್ರ ಕುರಿತು, ಅಪ್ಲಿಕೇಶನ್ ಯಾವ ರೀತಿ ಇರುತ್ತೆ, ಸೊ ಅದೇ ರೀತಿಯಾಗಿ ಸೊ ವಿಷಯ ಪಠ್ಯಕ್ರಮ ಯಾವ ವಿಷಯದ ಮೇಲೆ ಇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ಸೊ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದ್ರೆ ಇಲ್ಲಿ. ಸೊ ನೋಡಿ ಇಲ್ಲಿ ಉಲ್ಲೇಖ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಜ್ಞಾಪನ ಜ್ಞಾಪನ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಇದು ಅಫಿಷಿಯಲ್ ಆಗಿ ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಉಲ್ಲೇಖಿತ ಜ್ಞಾಪನಾ ಪತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಉಪನ್ಯಾಸಕರು ಅಥವಾ ಶಿಕ್ಷಕರು ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಅಗತ್ಯ ಮಾರ್ಗಸೂಚಿಗಳೊಂದಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಏನು ಮಾಡಿದ್ದಾರೆ ಇಲ್ಲಿ, ಸೊ ಅಲ್ಪಸಂಖ್ಯಾತರ ಇಲಾಖೆಯ ಕಡೆಯಿಂದ ಏನು ಮಾಡಿದ್ದಾರೆ, ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಮುಂದುವರಿದು ಅತಿಥಿ ಉಪನ್ಯಾಸಕರು ಅಥವಾ ಶಿಕ್ಷಕರನ್ನು ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ಆಯ್ಕೆ ಮಾಡುವ ಸಲುವಾಗಿ ನೋಡಿಲ್ಲಿ. ಸೊ ಯಾವ ಹಂತದಲ್ಲಿ ಆಯ್ಕೆ ಮಾಡ್ತಾರಪ್ಪ ಅಂದ್ರೆ ಜಿಲ್ಲಾ ಹಂತದಲ್ಲೇ ಆಯ್ಕೆ ಮಾಡ್ತಾರೆ. ಸೊ ಆಯ್ಕೆ ಸಮಿತಿ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ ಒಂದೊಂದಾಗಿ. ಸೊ ಅದೇ ರೀತಿಯಾಗಿ ರಾಜ್ಯಾದ್ಯಂತ ಏಕರೂಪದ ಅಂದರೆ ಅಪ್ಲಿಕೇಶನ್ ಹಾಕಿದವರೆಲ್ಲ ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮೂಲಕ ಏನು ಮಾಡ್ತಾರೆ, ಮೆರಿಟ್ ಪದ್ಧತಿ ಅನ್ವಯ ಏನು ಮಾಡ್ತಾರೆ, ಆಯ್ಕೆ ಮಾಡ್ತಾ ಬರ್ತಾರೆ ಇಲ್ಲಿ. ಸೊ ಆಯ್ಕೆ ವಿಧಾನದ ಬಗ್ಗೆ ನೋಡುತ್ತಾ ಹೋಗೋಣ ನಾವಿಲ್ಲಿ. ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ, ಈಗೇನು ಎಕ್ಸಾಮ್ ಮಾಡ್ತಾ ಇದ್ದಿರಲ್ಲ, ಆ ಸಾಮಾನ್ಯ ಪರೀಕ್ಷೆಯಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ ಶೇಕಡ ಸರ್ವತ್ ನಲವತ್ತು ಪರ್ಸೆಂಟ್ ಸರಾಸರಿಯನ್ನು ಹಿಡಿತಾ ಬರ್ತಾರೆ. ಅದೇ ಅದೇ ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯು ಪದವಿ ವಿದ್ಯಾರ್ಥಿಯಲ್ಲಿ ಪಡೆದ ಶೇಕಡ ಇಪ್ಪತ್ತರಷ್ಟು ಅಂಕವನ್ನು ಏನು ಮಾಡ್ತಾರೆ ಇಲ್ಲಿ ಸೊ ಹಿಡಿತಾ ಬರ್ತಾರೆ. ಸೊ ಅದೇ ರೀತಿಯಾಗಿ ಅತಿಥಿ ಉಪನ್ಯಾಸಕರ ಹುದ್ದೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿಯಲ್ಲಿ ಏನು ಮಾಡ್ತಾರೆ, ಇಪ್ ಶೇಕಡ ಇಪ್ಪತ್ತರಷ್ಟು ಅಂಕವನ್ನು ಹಿಡಿತಾ ಬರ್ತಾರೆ ಇಲ್ಲಿ. ಸೊ ಇಲ್ಲಿ ಶೇಕಡ ಅಂತ ಕೊಟ್ಟಿದ್ರೆ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಬಿ ಎಡ್ ವಿದ್ಯಾರ್ಹತೆಯಲ್ಲಿ ಪಡೆದ ಶೇಕಡ ಇಪ್ಪತ್ತರಷ್ಟು ಏನು ಮಾಡ್ತಾರೆ, ಅಂಕವನ್ನು ಹಿಡಿತಾ ಬರ್ತಾರೆ. ಸೊ ಅದೇ ರೀತಿಯಾಗಿ ಮೇಲ್ಕಂಡ ಎಲ್ಲ ಅಂಶಗಳ ಕ್ರೋಢೀಕರಣದೊಂದಿಗೆ ಒನ್ ರಿಸ್ಟ್ ಟು ಅಂದರೆ ಇವೆಲ್ಲ ವಿಷಯಗಳನ್ನ ಏನು ಮಾಡ್ತಾರೆ, ಈ ವಿಷಯಗಳ ಆಧಾರಿತವಾಗಿ ಎಲ್ಲ ಮುಗಿದ ನಂತರ ಸೊ ಒನ್ ರಿಸ್ಟ್ ಟು ಅನುಪಾತದಲ್ಲಿ ಏನು ಮಾಡ್ತಾರೆ, ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಿ ಬಿಡ್ತಾರೆ. ಇವರು ಫೈನಲ್ ಆಗಿರೋದಿಲ್ಲ, ಗೊತ್ತಿರಲಿ ನಿಮಗೆ. ಅದೇ ರೀತಿ ಮುಂದುವರೆದು ನೋಡಿಲಿ, ಒನ್ ರಿಸ್ಟ್ ಟು ಅನುಪಾತದಲ್ಲಿ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಜಿಲ್ಲಾ ಹಂತದಲ್ಲಿಯೇ ಆಯ್ಕೆ ಸಮಿತಿಯ ಮೂಲಕ ಇಪ್ಪತ್ತು ಅಂಕಗಳಿಗೆ ತರಗತಿ ಪ್ರಾತ್ಯಕ್ಷಿಕ ಪರೀಕ್ಷೆ ಅಂದರೆ ನಿಮ್ಗೆ ಏನು ಮಾಡ್ತಾರೆ, ಕ್ಲಾಸ್ ರೂಮ್ನಲ್ಲಿ ಡೆಮೋ ಸೆಕ್ಷನ್ ತೊಗೊತಾರೆ. ಸೊ ಅಲ್ಲಿ ಡೆಮೋದಲ್ಲಿ ನೀವು ಚೆನ್ನಾಗಿ ಏನಾದರೂ ಮಾಡಿದರೆ ಸೊ ಫೈನಲ್ ಆಗಿ ಆ ಸಮಿತಿ ಏನು ಮಾಡುತ್ತಾ ಒನ್ ರಿಸ್ಟ್ ಒನ್ ಅನುಪಾತಕ್ಕೆ ನಿಮ್ಮನ್ನು ಆಯ್ಕೆ ಮಾಡ್ತಾ ಬರ್ತಾರೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ, ನಿರ್ದೇಶನಾಲಯ ಜ್ಞಾಪನ ಪತ್ರಗಳಲ್ಲಿ ಷರತ್ತುಗಳಿಗೆ ಅನುಸಾರವಾಗಿ ಜಿಲ್ಲಾ ಹಂತದಲ್ಲಿಯೇ ಸ್ಥಳೀಯ ನಿಯುಕ್ತಿಗೊಳಿಸಲಾಗುವುದು. ಅಂದರೆ ಜಿಲ್ಲಾ ಹಂತದಲ್ಲಿ ಏನು ಮಾಡ್ತಾರೆ, ನಿಮಗೆ ಫೈನಲನ್ನು ಮಾಡ್ತಾ ಬರ್ತಾರೆ ಇಲ್ಲಿ. ಎಕ್ಸಾಮ್ ಮಾತ್ರ ರಾಜ್ಯಾದ್ಯಂತ ಒಂದೇ ಎಕ್ಸಾಮ್ ಇಟ್ಟರೂ ಕೂಡ ನಿಮ್ಗೆ ಏನು ಮಾಡ್ತಾರೆ ಇಲ್ಲಿ, ಸೊ ಇಲ್ಲಿ ಜಿಲ್ಲಾ ಹಂತದಲ್ಲಿಯೇ ಫೈನಲ್ ಮಾಡ್ತಾ ಬರ್ತಾರೆ ಇಲ್ಲಿ. ಸೊ ಗಣಕಯಂತ್ರ ವಿಜ್ಞಾನ ಉಪನ್ಯಾಸಕರು ಸೂಚನೆ ಗೊತ್ತಿರಲಿ ನಿಮಗೆ, ಗಣಕಯಂತ್ರದ ವಿಜ್ಞಾನ ಉಪನ್ಯಾಸಕರು ಹುದ್ದೆಗೆ ಸ್ನಾತಕೋತ್ತರ ಪದವಿ ಮತ್ತು ಗಣಕಯಂತ್ರ ಶಿಕ್ಷಕರ ಹುದ್ದೆ ಪದವಿ ವಿದ್ಯಾರ್ಹತೆಯಲ್ಲಿ ಶೇಕಡ ನಲವತ್ತರಷ್ಟು ಪರಿಗಣಿಸಲಾಗುವುದು. ಬಿ ಎಡ್ ವಿದ್ಯಾರ್ಥಿಯಿಂದ ವಿನಾಯಿತಿ ನೀಡುತ್ತಾರೆ. ಇಲ್ಲಿ ಏನು ಮಾಡಿದ್ದಾರೆ, ಸೊ ಗಣಕಯಂತ್ರ ವಿಜ್ಞಾನ ಶಿಕ್ಷಕರಿಗೆ ಮಾತ್ರ ಏನು ಮಾಡ್ತಾರೆ, ಬಿ ಎಡ್ ವಿದ್ಯಾರ್ಹತೆಯಿಂದ ವಿನಾಯಿತಿಯನ್ನು ಗೊಳಿಸ್ತಾ ಬರ್ತಾರೆ ಇಲ್ಲಿ. ಸೊ ಮುಂದುವರೆದು ನೋಡ್ತಾ ಬನ್ನಿ ಇಲ್ಲಿ ಹಂತದ ಆಯ್ಕೆ ಸಮಿತಿ ಯಾರ್ಯಾರು ಇರ್ತಾರಪ್ಪ ಅಂದರೆ, ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಸೊ ಅಲ್ಲೂ ಅಧ್ಯಕ್ಷರು ಇರ್ತಾರೆ. ಅದರ ಜೊತೆಗೆ ಪ್ರಾಂಶುಪಾಲರು ಅಥವಾ ಮುಖ್ಯೋಪಾಧ್ಯಾಯರು ಅಂತ ಏನು ಕರಿತೀವಲ್ಲ ಅವರು ಕೂಡ ಒಬ್ಬರು ಇರ್ತಾರೆ. ಎಲ್ಲ ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದ ಅಧಿಕಾರಿಗಳು ಇಲ್ಲಿ ಇರ್ತಾರೆ ಒಬ್ಬೊಬ್ಬರು. ವಿಷಯವಾರು ತಜ್ಞರು ಕೂಡ ಒಬ್ಬರು ಇರ್ತಾರೆ. ಅಂದ್ರೆ ಉದಾಹರಣೆಗೆ ಕನ್ನಡ ಶಿಕ್ಷಕರು ಇರ್ತಾರೆ, ಸೊ ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಶಿಕ್ಷಕರು ಇರ್ತಾರೆ. ಸೊ ವಿಷಯವಾರು ಶಿಕ್ಷಕರು ಇಲ್ಲಿ ಇರ್ತಾರೆ. ಅದರ ಜೊತೆಗೆ ಸ್ಥಳೀಯವಾಗಿ ಲಭ್ಯವಿರುವ ಹೆಸರಾಂತ ಅಥವಾ ಪ್ರಸಿದ್ಧ ಶಿಕ್ಷಣ ತಜ್ಞರು ಕೂಡ ಒಬ್ಬರು ಇರ್ತಾರೆ. ಸೊ ಒಟ್ಟು ನಾಲ್ಕು ಜನ ಆಯ್ಕೆ ಸಮಿತಿಯಲ್ಲಿ ಒಳಗೊಂಡಿರ್ತದೆ. ಇದು ಜಿಲ್ಲಾ ಹಂತದಲ್ಲಿ ಇರ್ತದೆ. ನೆಕ್ಸ್ಟ್ ನೋಡ್ರಿ, ಪರೀಕ್ಷೆ ಬಗ್ಗೆ, ಪರೀಕ್ಷೆ ಸ್ವರೂಪ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ನೋಡೋದಾದರೆ, ಸೊ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸ್ವರೂಪ ವಿಷಯ ನೋಡ್ರಿ ಇಲ್ಲಿರ್ತಕ್ಕಂಥವೆಲ್ಲ ವಿಷಯ ಎಷ್ಟು ವಿಷಯಗಳನ್ನ ಒಳಗೊಂಡಿರ್ತಪ್ಪ ಅಂದರೆ, ಸೊ ಒಂದು ಕನ್ನಡ, ಇಂಗ್ಲೀಷ್, ಅದರ ಜೊತೆಗೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತಿದೆ. ಅದರ ಜೊತೆಗೆ ಪ್ರಸ್ತುತ ಒಲವು, ಶಿಕ್ಷಣದ ಒಲವು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳು ಅಂದರೆ ಕರೆಂಟ್ ಅಫೇರ್ಸ್ ಕೂಡ ಅಂತ ಕರೀತಾರಲ್ಲ, ಅದ್ರ ಅದ್ರ ಮೇಲೂ ಇಪ್ಪತ್ತು ಕ್ವಶನ್ ಬರ್ತಾ ಹೋಗ್ತವೆ. ಸೊ ಒಟ್ಟಾರೆ ಎಷ್ಟು ಅಂಕದ ಇರುತ್ತಪ್ಪ ಅಂದರೆ ಇಲ್ಲಿ ನೋಡಿ, ಸೊ ಒಟ್ಟಾರೆ ಇಲ್ಲಿ ನೂರು ಅಂಕದ ಪ್ರಶ್ನೆ, ನೂರು ಪ್ರಶ್ನೆಗಳನ್ನು ಒಳಗೊಂಡಿರ್ತವೆ. ಒಟ್ಟು ನೂರು ಅಂಕ ನೂರು ಪ್ರಶ್ನೆ. ಟೈಮಿಂಗ್ ಬಂದ್ಬಿಟ್ಟು ನೂರ ಇಪ್ಪತ್ತು ನಿಮಿಷಗಳು, ಎರಡು ತಾಸು ಒಳಗೊಂಡಿರ್ತದೆ. ಸೊ ಕನ್ನಡ ಇಪ್ಪತ್ತು ಕ್ವಶನ್, ಅದೇ ರೀತಿ ಇಂಗ್ಲೀಷ್ ಇಪ್ಪತ್ತು, ಸೊ ಶಿಶು ವಿಕಸನ ಇಪ್ಪತ್ತು, ಕರೆಂಟ್ ಅಫೇರ್ಸ್ ಇಪ್ಪತ್ತು, ಒಟ್ಟು ನೂರು ಪ್ರಶ್ನೆಗಳನ್ನ ಒಳಗೊಂಡ್ರೆ ಅಂಕಗಳು ಕೂಡ ಎಷ್ಟಿರ್ತಾವೆ? ನೂರು ಇರ್ತಾ ಬರ್ತವೆ. ಸೊ ಒಂದೊಂದಾಗಿ ನೋಡ್ತಾ ಬನ್ನಿ ಇಲ್ಲಿ ಅದ್ರ ಮುಂದುವರೆದು. ಸೊ ನಿಮಗೆ ಯಾವೆಲ್ಲ ವಿಷಯಗಳು ಇರ್ತಾವಂತ ಅರ್ಥ ಆಯಿತು. ಪ್ರಶ್ನೆ ಸ್ವರೂಪ ಹೇಗಿರುತ್ತಪ್ಪ ಅಂದರೆ, ಕಡ್ಡಾಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದ್ದಾಗಿರ್ತವೆ. ಸೊ ಬೇಸಿಕ್ಕಾಗಿ ಕನ್ನಡ ಭಾಷೆಗೆ ಸಂಬಂಧಿಸಿದ್ದು ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ್ದು. ಸೊ ಇದರ ಜೊತೆಗೆ ವ್ಯಾಕರಣಾಂಶ, ಬೇಸಿಕ್ ಆಗಿರ್ತಕ್ಕಂಥ ವ್ಯಾಕರಣಾಂಶ ಕೂಡ ಇಲ್ಲಿ ಒಳಗೊಂಡಿರ್ತವೆ. ಸೊ ಅದು ಮುಂದೆ ನೋಡೋಣ ಇಲ್ಲಿ ಒಂದೊಂದಾಗಿ ವ್ಯಾಕರಣಾಂಶದ ಬಗ್ಗೆ. ಕಡ್ಡಾಯ ಕನ್ನಡ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಆ ಭಾಷೆಯ ಮೂಲಕ ಕಲಿಕಾಂಶ, ಸಂವಹನ, ವಿಷಯ ಗ್ರಹಿಕೆ ಸಾಮರ್ಥ್ಯವನ್ನು ಆಧರಿಸಿರ್ತದೆ. ಅದರ ಜೊತೆಗೆ ಸೊ ಸೈಕಾಲಜಿ ಕೂಡ ಇಲ್ಲಿ ಒಳಗೊಂಡಿರ್ತದೆ. ನೋಡಿ ಇಲ್ಲಿ ಮುಂದೆ ಇದನ್ನು ನೀವು ನೀವು ಡೀಟೇಲಾಗಿ ನೋಡ್ತಾ ಬನ್ನಿ ಒಂದೊಂದಾಗಿ. P D F P D F ಬೇಕಾದರೆ ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀವಿ, ಅದ್ರ ಮುಖಾಂತರ ನೀವು ನೋಡ್ತಾ ಬರ್ಬೋದು. ಪ್ರಶ್ನೆ ಪತ್ರಿಕೆ ಮಾಧ್ಯಮ ಅಂದರೆ ಎರಡು ಇರ್ತೈತಿ. ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಒಂದು ಕನ್ನಡ ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿ ಒಳಗೊಂಡಿರ್ತದೆ. ಅದೇ ರೀತಿ ಪರೀಕ್ಷಾ ವಿಧಾನ ನೋಡ್ತಾ ಬನ್ನಿ ಇಲ್ಲಿ. ನೂರು ಪ್ರಶ್ನೆಗಳು ಹೊಂದಿರುವ ಪ್ರಶ್ನೆ ಪುಸ್ ಪುಸ್ತಕೆಯನ್ನು ಒಳಗೊಂಡಿರ್ತದೆ. ಸೊ ಕನ್ನಡ ಇಂಗ್ಲೀಷ್ನಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ಮೇನಾಗಿ ಗಮನಿಸಬೇಕಾಗಿದ್ದು ಏನಪ್ಪ ಅಂದ್ರೆ ನೀವು ಇಲ್ಲಿ ಸೊ ನೋಡಿ ಇಲ್ಲಿ ನಿಮ್ಗೆ ಒ ಎಮ್ ಆರ್ ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ಸೊ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಇದು ಮೇನ್ ಪಾಯಿಂಟ್ ಅರ್ಥ ಮಾಡ್ಕೊರಿ. ನೀವು ನೂರಕ್ಕೆ ನೂರು ಹಾಕಿದ್ರು ಕೂಡ ಯಾವುದೇ ನೆಗ್ ನೆಗೆಟಿವ್ ಅಂಕ ಇಲ್ಲಿ ಇರೋದಿಲ್ಲ. ಸೊ ಇದು ಅರ್ಥ ಆಯ್ತು ಅನ್ಕೊತೀನಿ. ಪರೀಕ್ಷಾ ದಿನಾಂಕ ನೋಡ್ತಾ ಬನ್ನಿ ಇಲ್ಲಿ. ಪರೀಕ್ಷಾ ದಿನಾಂಕ ಯಾವಾಗ ಇರುತ್ತಪ್ಪ ಅಂದ್ರೆ ಜೂನ್ ಸೊ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಪರೀಕ್ಷೆಯನ್ನು ಸೊ ನಿಮಗೆ ಇಡ್ತಾರೆ. ಸೊ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಪರೀಕ್ಷೆ ಇರ್ತದೆ. ಸೊ ಸಮಯ ಬಂದ್ಬಿಟ್ಟು ಬೆಳಗ್ಗೆ ಹನ್ನೊಂದರಿಂದ ಸೊ ಮಧ್ಯಾಹ್ನ ಒಂದು ಗಂಟೆವರೆಗೂ ಇರ್ತದೆ. ಒಟ್ಟು ಎರಡು ತಾಸಿನ ಎಕ್ಸಾಮ್ ಇದಾಗಿರ್ತದೆ. ಸೊ ನೆಕ್ಸ್ಟ್ ನೋಡಿರಿ, ಕಡ್ಡಾಯ ಕನ್ನಡ, ಸೊ ಕಂಪಲ್ಸರಿ ಕನ್ನಡ. ಸೊ ಇದು ಬೇಸಿಕ್ ಆಗಿರ್ತದೆ. ಇಲ್ಲಿ ನೋಡ್ತಾ ಬನ್ನಿ ಒಂದೊಂದಾಗಿ ನೀವೇ ಡೀಟೇಲ್ ಆಗಿ ನೋಡ್ತಾ ಬನ್ನಿ. ಭಾಳ ಬೇಸಿಕ್ ಆಗಿರ್ತದೆ. ಟೆಂತ್ ಲೆವೆಲ್ಗಿದ್ದರೆ ಸಾಕಾಗುತ್ತೆ ನಿಮಗೆ. ಇದು ಡೀಟೇಲಾಗಿ ನೋಡ್ತಾ ಬರ್ಬೋದು. ಇಷ್ಟೆಲ್ಲ ಏನಾಗಿರ್ತದೆ ಇದು ಸೊ ವಿಷಯ ಆಗಿರ್ಬೋದು, ಪಠ್ಯಕ್ರಮ ಆಗಿರ್ಬೋದು, ಯಾವ ದಿನ ಪರೀಕ್ಷೆ ನಡೀತು ಅನ್ನೋದ್ರ ಕುರಿತು ಇಲ್ಲಿ ಸೊ ಒಂದೊಂದಾಗಿ ನೋಡ್ತಾ ಹೋದ್ವಿ. ಸೊ ಇಲ್ಲಿ ಅರ್ಜಿ ಫಾರ್ಮ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಕೂಡ ಏನು ಮಾಡೋಣ, ಅರ್ಜಿ ಫಾರ್ಮ್ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ನೀವು ಇಲ್ಲಿ ನೋಡ್ತಾ ಬರ್ಬೋದು. ಅದನ್ನು ಕೂಡ ಇಲ್ಲಿ ತಿಳಿಸ್ತಾ ಹೋಗ್ತೀವಿ. ನೋಡ್ಬೋದು ನೀವು ಇಲ್ಲಿ ಅರ್ಜಿ ಫಾರ್ಮ್ ಯಾವ ರೀತಿ ಇರುತ್ತೆ ಅಂತೇಳಿ ಒಂದೊಂದಾಗಿ ನೋಡ್ತಾ ಬರ್ಬೋದು ಇದು. ಸೊ ಶೈಕ್ಷಣಿಕ ಸಾಲಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಶಾಲಾ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ನೇಮಕಾತಿ ಮಾಡಲು ಅರ್ಜಿ ಆಹ್ವಾನಿಸುವ ಬಗ್ಗೆ ಈ ವಿಷಯವನ್ನು ನೋಡ್ತಾ ಬನ್ನಿ. ನೀವು ಯಾವೆಲ್ಲ ಸ್ಕೂಲ್ಗಳು ಕಾಲೇಜುಗಳಿವೆ ಅಂತ ಗೊತ್ತಾಗತ್ತೆ ಇಲ್ಲಿ. ಸೊ ಮೊರಾರ್ಜಿ ದೇಸಾಯಿ, ಸೊ ಯಾವೆಲ್ಲ ಸ್ಕೂಲ್ಗಳಿವೆ ಅಂದರೆ ಒಂದು ಮೊರಾರ್ಜಿ ದೇಸಾಯಿ, ಅಬ್ದುಲ್ ಕಲಾಮು, ಅದೇ ರೀತಿ ಸೊ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು, ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಅಥವಾ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗೆ ಸಂಬಂಧಿಸಿದ ಅರ್ಜಿ ಇದಾಗಿರ್ತದೆ. ಸೊ ನೋಡಿ, ಅರ್ಜಿ ಸಂಖ್ಯೆ ದಿನಾಂಕ ನೋಡೋದಾದ್ರೆ ನೀವು ಇಲ್ಲಿ ಸೊ ಅರ್ಜಿ ದಿನಾಂಕ ಸೊ ಪ್ರಾರಂಭ ಆಗೋದು ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಅರ್ಜಿಯ ಕೊನೆಯ ದಿನಾಂಕ ಯಾವಾಗಪ್ಪ ಅಂದರೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಯಾಕಂದರೆ ಜೂನ್ ತಿಂಗಳಲ್ಲಿ ಆಲ್ರೆಡಿ ಜೂನ್ ಒಂದಕ್ಕೆ ಎಕ್ಸಾಮ್ ಇರ್ತದೆ. ಸೊ ಎಕ್ಸಾಮ್ ಯಾವಾಗಂದ್ರೆ ಜೂನ್ ಸೊ ಒಂದಕ್ಕೆ ಎಕ್ಸಾಮನ್ನು ಕೊಡ್ತಾರೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಅರ್ಜಿ ಸಲ್ಲಿಸುವ ಸ್ಥಳ, ಇದ್ರ ಬಗ್ಗೆ ಭಾಳಷ್ಟು ಮತ್ತೆ ಕಮೆಂಟ್ ಮಾಡ್ತಾ ಬರ್ತೀರ. ಅರ್ಜಿ ಸಲ್ಲಿಸುವ ಸ್ಥಳ ನೋಡ್ರಿ, ಸಂಬಂಧಪಟ್ಟ ಜಿಲ್ಲಾ ಕಚೇರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಸೊ ಇಲ್ಲಿಗೆ ಹೋಗ್ಬಿಟ್ಟು ನೀವು ಅರ್ಜಿ ಫಾರ್ಮನ್ನು ತುಂಬಿದ ಮೇಲೆ ಅಲ್ಲಿಗೆ ಹೋಗಿ ಕೊಡ್ತಾ ಬರಬೇಕು. ಹೆಚ್ಚಿನ ಮಾಹಿತಿಗಾಗಿ ಸಂಬಂಧಪಟ್ಟ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಜಿಲ್ಲಾ ಕಚೇರಿ ಅಥವಾ ತಾಲೂಕು ಕಚೇರಿ ಮಾಹಿತಿ ಕೇಂದ್ರಗಳನ್ನು ಸಂಪರ್ಕಿಸಬಹುದು. ನಿಮಗೇನಾದರೂ ಇನ್ನಾದರೂ ಇನ್ನೇನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಸೊ ಈ ಕೇಂದ್ರಗಳಿಗೆ ಭೇಟಿ ನೀಡ್ಬೋದು ನೀವು ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಈ ಅರ್ಜಿ ಫಾರ್ಮ್ ಯಾವ ರೀತಿ ಇರುತ್ತಂತ ಇಲ್ಲಿ ನಿಮ್ಗೆ ತೋರಿಸ್ತಾ ಬರ್ತೀವಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸೊ ಗೆ ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಈ ಕಡೆ ನಿಮ್ಮದು ಭಾವಚಿತ್ರ, ಇಲ್ಲೆಲ್ಲ ಏನಾಗಿರ್ತದ ವೈಯಕ್ತಿಕ ವಿವರಗಳನ್ನು ಕೂಡ ನೀಡ್ತಾ ಬರ್ತಾರೆ ಇಲ್ಲಿ. ಇಲ್ಲೆಲ್ಲ ವೈಯಕ್ತಿಕ ವಿವರಗಳು. ನೆಕ್ಸ್ಟ್ ನೋಡ್ರಿ, ಇವೆಲ್ಲ ವೈಯಕ್ತಿಕ ವಿವರಗಳನ್ನ ತುಂಬ್ತಾ ಬನ್ನಿ ನೀವು. ಆ ನಂತರ ನೋಡ್ರಿ ಇಲ್ಲಿ ಸೊ ವಿದ್ಯಾರ್ಹತೆ ಬಗ್ಗೆ ಇಲ್ಲಿ ಶೈಕ್ಷಣಿಕ ವಿವರ, ಅದು ವೈಯಕ್ತಿಕ ವಿವರ ಆದಮೇಲೆ ಸೊ ಇಲ್ಲಿರ್ತಕ್ಕಂಥದ್ದು ಎಲ್ಲ ಶೈಕ್ಷಣಿಕ ವಿವರವನ್ನು ಕೂಡ ಇಲ್ಲಿ ನೀಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ನೆಕ್ಸ್ಟ್ ನೆಕ್ಸ್ಟ್ ಅದೇ ರೀತಿ ಇಲ್ಲಿ ನೋಡ್ರಿ. ಸೊ ಅನುಭವ, ನೀವೇನಾದರೂ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ನಿಮಗೆ ಇಲ್ಲೇ ಈ ಕಡೆ ಎಲ್ಲ ಹೆಸರು ಮತ್ತು ಕಾರ್ಯನಿರ್ವಹಿಸಿದ ಪದನಾಮ, ಅವಧಿ ಅಂದರೆ ಎಷ್ಟು ವರ್ಷ ಇದನ್ನು ಮಾಡಿದ್ರಿ, ಸೊ ಎಷ್ಟು ತಿಂಗಳ ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ, ಇದ್ರ ಬಗ್ಗೆ ನೀವು ಏನು ಮಾಡ್ಬೇಕಾಗತ್ತೆ, ಇಲ್ಲೇ ನೀಡ್ತಾ ಮಾಹಿತಿ ನೀಡ್ತಾ ಬರಬೇಕಾಗತ್ತೆ. ಸೊ ಕೆಳಕಂಡ ನೋಡಿ ಟಿಪ್ಪಣಿ ನೋಡ್ರಿ ಇಲ್ಲಿ, ಕೆಳಕಂಡ ದಾಖಲೆಗಳು ಲಗತ್ತಿಸುವುದು. ನೀವೇನು ಅಪ್ಲಿಕೇಶನ್ ಫಾರ್ಮ್ ತುಂಬಿದ ನಂತರ ಸೊ ನೀವು ಕಂಪಲ್ಸರಿಯಾಗಿ S S L C marks card, degree marks card, so all related qualification marks card ಅಂದ್ರೆ ಅದಕ್ಕೆ ಸಂಬಂಧಿಸಿದ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ನೀವು ಕೊಡಬೇಕಾಗತ್ತೆ. ಅದ್ರ ಜೊತೆಗೆ experience certificate, so I D proof, address proof, ಎರಡು ಪಾಸ್ಪೋರ್ಟ್, ಅದ್ರ ಜೊತೆಗೆ ಸ್ಥಳ ಮತ್ತು ದಿನಾಂಕ, ಸಹಿ ಬಗ್ಗೆ ಇಲ್ಲಿ ಗೊತ್ತಿರಲಿ ನಿಮಗೆ, ಗಮನ ಇರಲಿ. ಸಂಪೂರ್ಣವಾಗಿ ಇದೆ ಇಲ್ಲಿ ಇಷ್ಟೆಲ್ಲ ಮಾಹಿತಿ ತುಂಬಿಟ್ಟು ಸೊ ನೀವು ಎಲ್ಲಿ ಹೋಗಿ ಕೊಡ್ಬೇಕಂತ ಹೇಳಿದ್ವಿ ನಾವಿಲ್ಲಿ, ಸೊ ಆಲ್ರೆಡಿ ಹೇಳಿದ್ದೀವಿ ಇಲ್ಲಿ. ಸೊ ಈ ಇಲಾಖೆಗೆ ಹೋಗಿ ಕೊಡಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಂಬಂಧಪಟ್ಟ ಜಿಲ್ಲಾ ಕಚೇರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ನೀವು ಹೋಗಿ ಕಟ್ಟ ಅರ್ಜಿಯನ್ನು ಸೊ ಕೊಟ್ಟು ಬರ್ಬೇಕು. ಇದೆಲ್ಲ ಫಾರ್ಮನ್ನು ತುಂಬಿಟ್ಟು ಇಲ್ಲಿಗೆ ಹೋಗಿ ಸೊ ಕೊಟ್ಟು ಬರ್ಬೇಕು ನೀವು ಇಲ್ಲಿ. ಸೊ ಈ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.